Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಬೆಂಗಳೂರು ವಿಶ್ವವಿದ್ಯಾಲಯ ಯೋಗ ವಿಜ್ಞಾನ ಕೇಂದ್ರದಲ್ಲಿ ಮಾಸ್ಟರ್ ಡಿಗ್ರಿ ಓದ್ತಾ ಇದ್ದ ಹರಿಪ್ರಸಾದ್ ಚಿನ್ನದ ಪದಕಕ್ಕೆ ಭಾಜನರಾಗಿದ್ದಾರೆ. ಅರವತ್ತನೇ ಬೆಂಗಳೂರು ವಿಶ್ವವಿದ್ಯಾಲಯದ ಘಟಿಕೋತ್ಸವದಲ್ಲಿ ಯಲಹಂಕದ ಸಿಂಗನಾಯಕನಹಳ್ಳಿಯ ಚೈತನ್ಯ ಶಾಲೆಯ ಯೋಗ ಗುರು ಹರಿಪ್ರಸಾದ್ ಚಿನ್ನದ ಪದಕಕ್ಕೆ ಕೊರಳೊಡ್ಡಿದ್ದಾರೆ. ಚಿನ್ನ ಗೆದ್ದ ಹರಿಪ್ರಸಾದ್ ಮೇಷ್ಟ್ರಿಗೆ ಯಲಹಂಕ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ರವರು, ಶಾಲೆಯ ಮುಖ್ಯೋಪಾಧ್ಯಾಯರುಗಳು, ಶಾಲೆಯ ಮ್ಯಾನೇಜ್ಮೆಂಟು, ಸಿಂಗನಾಯಕನಹಳ್ಳಿಯ ಜನ ಸೇರಿದಂತೆ ಎಲ್ಲ ಕಡೆಗಳಿಂದ ಅಭಿನಂದನೆಗಳ ಮಹಾಪೂರ ಹರಿದು ಬರ್ತಾ ಇದೆ. ಬನ್ನಿ, ಹರಿಪ್ರಸಾದ್ ರವರು ಯೋಗ ವಿಚಾರದಲ್ಲಿ ಮಾಸ್ಟರ್ ಡಿಗ್ರಿ ಸಂಬಂಧಪಟ್ಟಂಗೆ ಚಿನ್ನ ಪದಕ ಗೆದ್ದು ಯಾವ ರೀತಿ ಸಂಭ್ರಮ ಪಟ್ಟಿದ್ದಾರೆ, ಖುಷಿ ಪಡ್ತಾ ಇದ್ದಾರೆ, ಅವು ಅಭಿಮಾನಿಗಳ ಉತ್ಸಾಹ ಉಲ್ಲಾಸ ಹೇಗಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ.
ಸೊ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಆ, ಇವತ್ತೇನು ನಾನು ಅರವತ್ತನೇ ಕಾನ್ವಿಕೇಷನ್ ಪ್ರೋಗ್ರಾಮ್ ನಡೀತು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ. ಎಮ್ ಎಸ್ ಸಿ ಯೋಗನ ಕಂಪ್ಲೀಟ್ ಮಾಡಿ ಅದರಲ್ಲಿ ಫಸ್ಟ್ ಗೋಲ್ಡ್ ಮೆಡಲ್ ತೊಗೊಂಡಿದ್ದೀನಿ. ಇದು ತುಂಬ ಖುಷಿಯಾಗಿರೋ ಅಂಥ ವಿಚಾರ. ಮತ್ತು ಈ ಒಂದು ಆ, ಎರಡು ವರ್ಷ ಇದು ಕೋರ್ಸು, ಅದರಲ್ಲಿ ತುಂಬ ಶ್ರಮ ಇದೆ. ಯಾಕಂದರೆ ನಾಲ್ಕು ಸೆಮಿಸ್ಟರ್ ಇರುತ್ತೆ. ಅದರಲ್ಲಿ ಪ್ರಾಕ್ಟಿಕಲ್ ಎಕ್ಸಾಮ್ ಇರುತ್ತೆ, ಥಿಯರಿ ಎಕ್ಸಾಮ್ ಇರುತ್ತೆ. ಇದನ್ನೆಲ್ಲ ಅಟೆಂಡ್ ಮಾಡಿ ಮತ್ತು ಫೋರ್ತ್ ಸೆಮಿಸ್ಟ್ರಲ್ಲಿ ಕೂಡ ಹೈಯೆಸ್ಟ್ ಮಾರ್ಕ್ಸ್ ಯಾರು ತೊಗೊಂಡಿರ್ತಾರೆ ಅದನ್ನು ಕನ್ಸಿಡರ್ ಮಾಡಿ ಫಸ್ಟ್ ರ್ಯಾಂಕ್ ಅಂತ ಗೋಲ್ಡ್ ಮೆಡಲ್ನ ಕನ್ಸಿಡರ್ ಮಾಡಿದ್ದಾರೆ. ನಲ್ವತ್ತು ಜನ ಸ್ಟೂಡೆಂಟ್ಸ್ ಇರ್ತಾರೆ. ಸೊ ಅದರಲ್ಲಿ ಯಾರು ಹೈಯೆಸ್ಟ್ ಸ್ಕೋರ್ ಬಂದಿದೆ ಅವ್ರನ್ನ ಕನ್ಸಿಡರ್ ಮಾಡಿದ್ದಾರೆ. ಮತ್ತು ಈ ಒಂದು ಅಚೀವ್ಮೆಂಟ್ ನನಗೆ ಮಾಡೋದಕ್ಕೆ ಚೈತನ್ಯ ಟೆಕ್ನೋ ಸ್ಕೂಲಿನಂಥ ವಂಶಿ ಸರ್ ಆಗಿ, ಜಿ ಎಮ್ ಸರ್ ವಂಶಿ ಸರ್ ಆಗಿರ್ಬೋದು, ಮತ್ತು ಪ್ರಿನ್ಸಿಪಲ್ ಮೇಡಮ್ ಶಶಿಕಲಾ ಮೇಡಮ್ ಆಗಿರ್ಬೋದು, ಮತ್ತು ನಮ್ಮ ಪ್ರಶಾಂತ್ ರೆಡ್ಡಿ ಸರು, ಮತ್ತು ವಿಶ್ವನಾಥ್ ಸರು ಕೂಡ ನೋಡ್ತಾ ಇರ್ತೀನಿ. ನಮ್ಮ ಏನು ಯಲಹಂಕ ವಿಧಾನಸಭಾ ಕ್ಷೇತ್ರದ ಎಮ್ ಎಲ್ ಎ ಸರ್ ಇದ್ದಾರೆ, ಅವರು ಅಷ್ಟೇ ಯೋಗ ಅಂದರೆ ತುಂಬ ಆಸಕ್ತಿ. ಲಾಸ್ಟ್ ಟೈಮು ಕೂಡ ಅವರು ಯೋಗ ಬಗ್ಗೆ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಾರೆ. ಯೋಗ ಅಂದರೆ ಅವ್ರಿಗೂ ತುಂಬ ಆಸಕ್ತಿ ಇದೆ. ಯೋಗನ ಕಲ್ತ್ಕೊಳ್ಳೋಣ, ಆರೋಗ್ಯವಾಗಿರೋಣ, ಆರೋಗ್ಯವಾಗಿ ನಾವು ಬಾಳ್ತಾ ಜನತೆಗೆ ಸೊಸೈಟಿಗೆ ಆರೋಗ್ಯ ಕೊಡಬೇಕಂತ ಇಂಟೆನ್ಷನಿಂದನೇ ನಾವು ಯೋಗನ ಅಭ್ಯಾಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಾನು ಏನು ಯೋಗನ ಕಲ್ತಿದ್ದೀನಿ ಅದನ್ನು ಆದಷ್ಟು ಸಮಾಜಕ್ಕೆ ಯಾರೆಲ್ಲ ಆ, ಕಾಯಿಲೆ ಅಥವಾ ಅದರಿಂದ ಸಫರ್ ಪಡ್ತಾ ಇದ್ದಾರೆ ಅವ್ರನ್ನ ಆದಷ್ಟು ಯೋಗಕ್ಕೆ ಕರ್ಕೊಂಬಂದು ಆ ಆ ಒಂದು ಸಮಸ್ಯೆಗಳಿಂದ ಆಚೆ ಬರೋ ಥರ ಅಂತ ಪ್ರಯತ್ನನ ನಾನು ಮಾಡ್ತೀನಿ. ಈ ಒಂದು ಅವಕಾಶ ಮಾಡಿಕೊಟ್ಟಂಥ ಪ್ರಶಾಂತ್ ರೆಡ್ಡಿ ಸರ್ಗೂ ಮತ್ತು ಎಮ್ ಎಲ್ ಎ ವಿಶ್ವನಾಥ್ ಸರ್ ಅವ್ರಿಗೂ ಮತ್ತು ನಮ್ಮ ಎ ಜಿ ಎಮ್ ಸರ್ ಅವ್ರಿಗೂ ನಮ್ಮ ಪ್ರಿನ್ಸಿಪಲ್ ಶಶಿಕಲಾ ಮೇಡಮ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಇವತ್ತು ವಿಶ್ವಕ್ಕೆ ನಮ್ಮ ನರೇಂದ್ರ ಮೋದಿಜಿಯವರು ಯೋಗವಾದ ಯೋಗವನ್ನು ಹೇಳ್ಕೊಟ್ಟು ಇವತ್ತು ಯೋಗ ಗುರುಗಳಾಗಿದೆ ನಮ್ಮ ಭಾರತ ದೇಶ. ಅದೇ ನಿಟ್ಟಿನಲ್ಲಿ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ, ಅದರಲ್ಲೂ ನಮ್ಮ ಸಿಂಗನಾಯಕನಹಳ್ಳಿ ಒಂದು ನಮ್ಮ ಶ್ರೀ ಚೈತನ್ಯ ಶಾಲೆಯಲ್ಲಿ ಒಬ್ಬ ಶಿಕ್ಷಕರಿಗೆ ಇವತ್ತು ಯೋಗ ಇದರಿಂದ ಯೋಗ ಪಟುವಾಗಿ ಅವರು ಸುಮಾರು ಹಲವಾರು ವರ್ಷಗಳ ಪ್ರಯತ್ನದಿಂದ ಅವರು ಇವತ್ತು ಗೋಲ್ಡ್ ಮೆಡಲಿಸ್ಟ್ ಇವತ್ತು ರಾಜ್ಯಪಾಲರಿಂದ ಪಡ್ಕೊಂಡಿರೋಂಥದ್ದು ನಮಗೂ ನಮ್ಮ ಊರಿನ ಶಾಲೆಗೂ ನಮ್ಮ ಶಾಸಕರು ತುಂಬ ಸಂತೋಷ ಪಡೋಂಥ ವಿಷಯ. ಆದ್ದರಿಂದ ಇವತ್ತು ನಮ್ಮ ಜನಪ್ರಿಯ ಶಾಸಕರು ಇವರನ್ನು ಕರೆದು ಇವತ್ತು ಪ್ರಶಂಸೆ ಮಾಡಿ ಮುಂದಿನ ದಿನಗಳಲ್ಲಿ ಇವರು ಯೋಗ ಅನ್ನೋದನ್ನು ಎಲ್ಲ ಜನಗಳಿಗೂ ತೋರಿಸ್ಕೊಡ್ಲಿ ಅಂತ ಒಂದು ಆ ಒಂದು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಅದು ನಮಗೆ ತುಂಬ ಖುಷಿ ಆಗ್ತಾ ಇದೆ.
Yeah, first of all, I would like to congratulate uh, Mister Hariprasad sir. He has completely successfully his M S c in the yoga. Uh, so he is a very dedicated teacher in the school. Uh, in our Chaitanya Techno School, we are very proud of him that he having him here. Uh, the next, actually, he is a very dedicated teacher and he is a very role model to the students as well. And uh, the way he explained to the students, uh, not only in the academics, in the extra cultural activities and this yoga sessions, the way he is uh, taking the classes is very admiring the students. Even now, he is a role model to the rest of all the teachers in my school. So I'm being him happy to be in my school. Uh, so again, I would like to congratulate him once again. Thank you, sir. Con- congratulations.
ನೀವಿನ್ನು at Vishwabharati twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.